ಚಲೋ ಐತ್ರಿಪ್ಪ.
Hi guys, welcome back to my channel Zero Oil Cooking. ಹೊರಗಡೆ ಹೋಗಿ ಬಂದು ತುಂಬ ಸುಸ್ತಾಗಿ ಹೊರಗಡೆ ಏನಾದರೂ ತಿನ್ನಿ, ಆದರೆ ಮನೆಗೆ ಬಂದು ನಾವು ಮಾಡ್ಕೊಂಡು ತಿನ್ನೋ ಅಡುಗೆನೇ the best. So ಇವತ್ತು ನಮ್ಮ ಸ್ಪೆಷಲಿ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ತಂಬುಳಿನ ಯಾವ ರೀತಿ ಮಾಡೋದಂತ ಹೇಳ್ತೀನಿ. ಸೊ ತಂಬುಳಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಕೂಡ ಯಾವ್ಯಾವು ಅಂತಲೂ ಕೂಡ ನೋಡ್ಕೊಳ್ಳಿ ಇಲ್ಲಿ. ಸೊ ನೀವು ಮೆಂತೆ ತಂಬುಳಿ, ಶುಂಠಿ ತಂಬುಳಿ, ಬೆಳ್ಳುಳ್ಳಿ ತಂಬುಳಿನ ಸಪ್ರೇಟಾಗಿ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಮೂರೂ ಮಿಕ್ಸ್ ಮಾಡಿ ಒಂದು ಮಿಕ್ಸ್ಡ್ ತಂಬುಳಿನ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ಗಳಲ್ಲಿ ಫಸ್ಟ್ ಬಂದುಬಿಟ್ಟು ನಾವು ಪಾತ್ರೆನ ಬಿಸಿ ಮಾಡ್ಕೋಬೇಕು. ಸೊ ಅದಕ್ಕೆ ಜೀರಿಗೆನ ಹಾಕಬೇಕು. ಜೀರಿಗೆ ಚಟಪಟ ಅಂದಮೇಲೆ ನಾನಿಲ್ಲಿ ಮೆಂತೆನ ಹಾಕ್ಕೊತಾ ಇದ್ದೀನಿ. ಮೆಂತೆ ಕೂಡ ಅದ್ರ ಘಮನ ಬಿಡಬೇಕು. ಸೊ ಅಲ್ಲಿವರೆಗೂ ನೀವು ಫ್ರೈ ಮಾಡಿ. ಇದಕ್ಕೆ ಎಣ್ಣೆ ಹಾಕೋದು, ತುಪ್ಪ ಹಾಕೋದು ಏನೂ ಅವಶ್ಯಕತೆ ಇಲ್ಲ. ಸೊ ಇದಕ್ಕೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ಬೇಕಾದರೆ ಹಸಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ 4 ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಂತೆ ನೀವು ಮೆಣಸಿನ್ಕಾಯಿಗಳನ್ನ ಯೂಸ್ ಮಾಡ್ಬೋದು. ಸೊ ನೀವು ಕಲರು ಬೇಕು ಅಂತಂದರೆ 2 ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು 2 ಕಾಶ್ಮೀರಿ ಚಿಲ್ಲಿ ಅಂತಾರಲ್ಲ, ಅದನ್ನು ನೀವು ಯೂಸ್ ಮಾಡ್ಬೋದು. ಸೊ ಇಲ್ಲಿ ನೋಡಿ, ನಾನು ಒಂದು ಬೆರಳಿನಷ್ಟು ಸೈಜಷ್ಟು ನಾನು ಶುಂಠಿ ತೊಗೊಂಡಿದ್ದೀನಿ ಮತ್ತು ಒಂದು ಫುಲ್ ಗಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಸೊ ಅವುಗಳನ್ನ ಕೂಡ ನಾನು ಫ್ರೈ ಮಾಡ್ತಾಯಿದ್ದೀನಿ. ನೀವು ಮೆಂತೆ ಸಪ್ರೇಟು, ಬೆಳ್ಳುಳ್ಳಿ ಸಪ್ರೇಟು ಮತ್ತು ಶುಂಠಿ ಸಪ್ರೇಟ್ ಕೂಡ ಈ ಥರ ಸಪ್ರೇಟ್ ಸಪ್ರೇಟ್ 3 ತಂಬುಳಿ ಕೂಡ ಮಾಡ್ಬೋದು. ಪ್ರೊಸೀಜರ್ ಸೇಮ್. ನೀವು ಯಾವ ತಂಬುಳಿನ ಮಾಡ್ಕೋಬೇಕಂತಿರ್ತೀರ ಅದನ್ನು ಮಾತ್ರ ಆ್ಯಡ್ ಮಾಡಿ, ಮಿಕ್ಕಿರೋ ಎರಡನ್ನು ಕೂಡ ಸ್ಕಿಪ್ ಮಾಡ್ಬೋದು. ಓಕೆ, ಸೊ ಇದೆಲ್ಲ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಕೆಲವೊಬ್ಬರು ತುಪ್ಪದಲ್ಲಿ ಕೂಡ ಫ್ರೈ ಮಾಡ್ಕೊಂಡು ಮಾಡ್ತಾರೆ. ಆ ತಂಬುಳಿ ಟೇಸ್ಟ್ ಕೂಡ ಸೇಮ್ ಇದೇ ಥರನೇ ಬರುತ್ತೆ. ನೀವು ತುಪ್ಪ ಹಾಕಿಲ್ಲ, ಎಣ್ಣೆ ಹಾಕಿಲ್ಲ ಅಂತ ಏನು ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ. ಆಮೇಲೆ ತಂಬುಳಿ ಬಂದ್ಬಿಟ್ಟು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಸೊ ಕೂಲ್ನೆಸ್ ಕೂಡ ಕೊಡುತ್ತೆ. ಇದು ನಮ್ಮ ದೇಹಕ್ಕೆ ಯಾವ್ಯಾವ ರೀತಿ ಹೆಲ್ಪ್ಫುಲ್ ಆಗುತ್ತೆ, ಇದರಲ್ಲಿ ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ಸ್ನ ನಾನು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಕರಿಬೇವನ್ನ ಕೂಡ ಹಾಕಿಬಿಟ್ಟು ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಸೊ ಆಮೇಲೆ ಸ್ಟೋವ್ ಆಫ್ ಮಾಡಿದ ಮೇಲೆ ನಾವು 1 ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಸ್ಟೋವ್ ಆನ್ ಇದ್ದಾಗ ಹಾಕ್ಕೊಂಡ್ರೆ ಏನಾಗುತ್ತೆ, ಅದು ತಳ ಹಿಡ್ಕೊಂಡ್ಬಿಡುತ್ತೆ. ಸೊ ಅದಕ್ಕೆ ಸ್ಟೋವ್ ಆಫ್ ಮಾಡಿದ್ಮೇಲೆ ನಾವಿಲ್ಲಿ ತೆಂಗಿನಕಾಯಿನ ಹಾಕಬೇಕು. ಸೊ ಅದು ಸ್ವಲ್ಪ ಒಂದು 5 ನಿಮಿಷ ಇದಾಗೋವರೆಗೂ ನಾನಿಲ್ಲಿ ಏನು ಮಾಡ್ಕೊತಾ ಇದ್ದೀನಿ, ಮಜ್ಜಿಗೆನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಅರ್ಧ ಕಪ್ನಷ್ಟು ನಾನಿಲ್ಲಿ ಮೊಸರು ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಉಪ್ಪು ಜಾಸ್ತಿ ಆಗಿದೆ ಅಂತ ನಿಮಗೆ ವಿಡಿಯೋದಲ್ಲಿ ಅನಿಸ್ಬೋದು, ಬಟ್ ಜಾಸ್ತಿ ಇಲ್ಲ. ಅದನ್ನು ನಾನಿಲ್ಲಿ ಚಟ್ನಿಗೆ ಅಂದರೆ ಆಲ್ರೆಡಿ ಬೇಯಿಸ್ಕೊಂಡಿದ್ದೀನಲ್ಲ ಕರಿಬೇವು ಮತ್ತು ಸಾರಿ ಕರಿಬೇವು ಮತ್ತು ತೆಂಗಿನಕಾಯಿನ ಅದರಲ್ಲಿ ನಾನು ಮ್ಯಾಚ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಮಜ್ಜಿಗೆನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೀರನ್ನ ಹಾಕಿಬಿಟ್ಟು ಉಪ್ಪು ಹಾಕಿಬಿಟ್ಟು ನಾವಿಲ್ಲಿ ಮಜ್ಜಿಗೆನ ಕಡಿದು ಒಂದು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಸೊ ಈ ಮಜ್ಜಿಗೆ ಕಡಿಯೋ ಅಷ್ಟರಲ್ಲಿ ಏನಾಗಿದೆ ಅಂದರೆ, ನಾನು ಅದೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ನಲ್ಲ ಮೆಂತೆ ಶುಂಠಿದೆಲ್ಲನೂ, ಸೊ ಅದು ಒಂದು 5 to 10 minutes ಆಗಿರುತ್ತೆ. ಸೊ ಒಂದು ನಾರ್ಮಲ್ ನಾವು ಕೈಯಲ್ಲಿ ಮುಟ್ಟುವಂಥ ಒಂದು ಬಿಸಿ ಹದಕ್ಕೆ ಬಂದಿರುತ್ತೆ. ಸೊ ನಾನೇನು ಮಾಡ್ತಾಯಿದ್ದೀನಿ, ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಒಂದು ಚಿಕ್ಕ ಮಿಕ್ಸಿಯಲ್ಲೇ ತೆಂಗಿನಕಾಯಿ ತುರಿ ಮಾಡ್ಕೊಂಡಿದ್ದೆ. ಸೊ ಅದೇ ಮಿಕ್ಸಿಗೆ ನಾನು ಇದು ಬೇಯಿಸ್ಕೊಂಡಿರುವಂಥ ಐಟಮ್ಸ್ಗಳನ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸೊ ಎಲ್ಲನೂ ಸೇರಿಸಿ ಹಾಕಿ ಒಂದೊಂದೇ ಪದಾರ್ಥಗಳನ್ನ ನೀವು ನೀಟಾಗಿ ಬೇಯಿಸ್ಕೊಂಡಿರಬೇಕು. ಯಾವುದೇ ಪದಾರ್ಥಗಳಲ್ಲಿ ಕೂಡ ಹಸಿ ವಾಸನೆ ಅನ್ನೋದು ಇರಬಾರ್ದು. ಸೊ ಹಸಿ ವಾಸನೆ ಇದ್ದರೆ ಏನಾಗುತ್ತೆ, ತಂಬುಳಿ ಒಂಥರ ಬಾಯಲ್ಲಿ ಕಚ್ ಕಚ್ ಅಂದರೆ ಹಸಿ ಹಸಿ ತಿಂದಂಗೆ ಅನಿಸುತ್ತೆ, ಆ ಟೇಸ್ಟ್ ಬರಲ್ಲ. ಸೊ ಹಸಿ ವಾಸನೆ ಇಲ್ದಿರೋಂಗೆ ನೀಟಾಗಿ ನೀವು ಬೇಯಿಸ್ಕೊಂಡು ಆಮೇಲೆ ಪಾತ್ರೆ ಮುಚ್ಚಿ ಒಂದು 5ರಿಂದ 10 ನಿಮಿಷ ಇಟ್ಟರೆ ಆ ಹಬೆಗೆ ಯಾವುದೇ ರೀತಿ ಹಸಿ ವಾಸನೆ ಬಂದಿರಲ್ಲ. ಸೊ ನಾನಿಲ್ಲಿ ನೀರಿನ ಬದಲಿ ರುಬ್ಬಕ್ಕೆ ಮಾಡಿಟ್ಕೊಂಡಿರೋ ಮಜ್ಜಿಗೆನೇ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಅದು ಪಾತ್ರೆ ಚಿಕ್ಕದಾಯಿತು ಅಂತ ಹೇಳಿಬಿಟ್ಟು ದೊಡ್ಡ ಮಿಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸೊ ಅದನ್ನ ಚೆನ್ನಾಗಿ ಗ್ರೈಂಡ್ ಮಾಡಬೇಕು, ಫುಲ್ಲು ನುಣ್ಣಗಾಗಬೇಕು. ಸೊ ನೋಡಿ, ಇವಾಗ ನುಣ್ಣಗಾಗಿರುವಂಥ ಮಿಶ್ರಣ ಬಂದಿದೆ. ಸೊ ಒಂದು ಸ್ವಲ್ಪ ತರಿ ತರಿ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಜಾಸ್ತಿ ನುಣ್ಣಗೂ ಆದರೂ ಚೆನ್ನಾಗಿರುತ್ತೆ. ಮಕ್ಕಳಿಗೆದು ನೀವು ಕೊಡಬೇಕಂದ್ರೆ ನುಣ್ಣಗೆ ಮಾಡ್ಕೊಳ್ಳಿ. ಸೊ ನಾನು ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಗೆ ಯಾವ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಬೇಕು ನೀವು ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಸ್ವಲ್ಪ ತಿಕ್ಕಾಗಬೇಕಾಗಿದ್ದರೆ ನೀರು ಕಮ್ಮಿ ಇಟ್ಕೊಳ್ಳಿ. ಸೊ ಇಲ್ಲ ಅಂದರೆ ನೀವು ನೀರನ್ನ ಜಾಸ್ತಿ ಇಟ್ಕೋಬಹುದು. ಸೊ ನಾನಿಲ್ಲಿ ಬೆಣ್ಣೆ ತೆಗ್ದಿರೋ ಮಜ್ಜಿಗೆನ ಯೂಸ್ ಮಾಡ್ತಾಯಿದ್ದೀನಿ. ನೆನ್ಪಿಟ್ಕೊಳ್ಳಿ, ಶುಗರು ಅಥವಾ ಥೈರಾಯ್ಡು ಮತ್ತು ಆರ್ಥ್ರೈಟಿಸ್ ಇರೋರು ಯಾವಾಗ್ಲೂ ಬೆಣ್ಣೆ ತೆಗ್ದಿರುವಂಥ ಮಜ್ಜಿಗೆನೇ ನಾವು ಯೂಸ್ ಮಾಡಬೇಕು. ಅಷ್ಟೇ ಅಲ್ಲದೆ ನಿಮ್ಗೆ ಏನಾದರೂ ಗ್ಯಾಸ್ ಪ್ರಾಬ್ಲಮ್ ಇದ್ದರೆ ಕೂಡ ಅದೇ. ಸೊ ಇವಾಗ ಬಿಸಿ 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 ಆದಂಥ ಅನ್ನಕ್ಕೆ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ತಂಬುಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಬ್ಬಬ್ಬಾ, ಇದನ್ನು ತಿಂದರೆ ಸ್ವರ್ಗಕ್ಕೆ ಮೂರೇ ಗೇನಂತ ಹೇಳ್ಬೋದು, ಅಷ್ಟು ರುಚಿಯಾಗಿರುತ್ತೆ. Thank you so much for watching my channel. ಮರೀದೆ ನನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇದೇ ಥರ ಹೆಚ್ಚಿನ ರೆಸಿಪಿಗ ನಾನು ನಿಮ್ಮ ಮುಂದೆ ತೊಗೊಂಬರ್ತಾ ಇರ್ತೀನಿ. Love you, bye.